ರಕ್ತನಾಳದಲ್ಲಿ ಪ್ಲಾಕೇಶನ್ ಅವ್ರು ರಪ್ಚರ್ ಆಗಂತ ಚಾನ್ಸಸ್ ಇರುತ್ತೆ. ಮಾಡ್ರೇಟ್ ಎಕ್ಸರ್ಸೈಸ್ ಮಾಡ್ಬೋದು, ಆದರೆ ಯಾವುದೇ ಹೋಗಂತ ಜಿಮ್ ಆ ಥರ ಕಾಂಟ್ರಾಇಂಡಿಕೇಶನ್ ಅಲ್ಲ. ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಯಾವುದೇ ಕಾರ್ಡಿಯಾಲಜಿಸ್ಟ್ ಒಂದು E C G, echo, T M T, risk factors profiling ಮಾಡಿ. ಸ್ಪೆಷಲಿ ಇವರಲ್ಲಿ ಹೃದಯಘಾತ ಆಗೋಂಥ ಚಾನ್ಸಸ್ ಹ್ಯಾಬಿಟ್ ಜಾಸ್ತಿ. ಐದರ್ ಏನಾದರೂ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸ್ ಯೂಸ್ ಮಾಡೋರು ಅಥವಾ ಆ, ಬೇರೆ ಥರದ ಮದ್ಯಪಾನ, ಧೂಮಪಾನ ಮಾಡೋರು, ಅವ್ರು ಜಿಮ್ ಮಾಡಿದ್ರೆ ಅವರಲ್ಲಿ ಆಗಂತ ಒಂದು ಪ್ಲಾಕ್ ರಪ್ಚರ್ ಆಗಿ ಇದಾಗೋ ಚಾನ್ಸಸ್ ಜಾಸ್ತಿ. ಇನ್ನೊಂದು ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಒಂದು ಕಂಡೀಷನ್. ಅಂದರೆ ಇದಕ್ಕಿಂತ ಮುಂಚೆ ಹಾರ್ಟಿಗೆ ಸಪ್ಲೈ ಮಾಡೋ ಥರ ರಕ್ತನಾಳ ಕಾಯಿಲೆ ಬೇರೆ, ಹಾರ್ಟ್ ಮಸಲ್ ಬೇರೆ. ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಅಂದರೆ ಈ ಫುಟ್ಬಾಲರ್ಸಲ್ಲಿ ಸಡನ್ಲಿ ಬಿದ್ದು ಸತ್ತವರು ಅವರೆಲ್ಲ, ಆ ಕಂಡೀಷನು ಈ ಹೃದಯಘಾತ ಅದಕ್ಕೆ ಡಿಫ್ರೆಂಟ್. ಅದು ಕೇವಲ one percent of the one to five percent of the heart attacks, heart ಡೆತ್ಸ್ಗೆ ಮಾತ್ರ ರೆಸ್ಪಾನ್ಸಿಬಲ್. ಅದು ನಾವು ಒಂದು ಇಕೋ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಒಂದು ಹಾರ್ಟ್ ಸ್ಕ್ಯಾನ್ ಮಾಡಿದ್ರೆ ಹಾರ್ಟ್ ಸೈಜ್ ದಪ್ಪಾಗಿದೆ ಇಲ್ಲ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಅವರು ಸ್ಕ್ರೀನ್ ಔಟ್ ಮಾಡ್ಬೋದು.
ನಿಮ್ಮ ಕ್ಲಿನಿಕಲ್ಲಿ ಮತ್ತು ಸಮಯ ಬೇಕಾಗುತ್ತೆ.
ನನ್ನ ಕ್ಲಿನಿಕ್ ಇವಾಗ ಪಿ ಎಂ ಬಿರಾದರ್ ಹಾಸ್ಪಿಟಲ್ ಎದುರು ಕೋಕೋ ಪ್ಲಾಟ್ ಅಪೋಸಿಟ್ ಇದೆ ಸರ್. ಅಲ್ಲಿ ನಮ್ಮ ರಿಹ್ಯಾಬ್ ಸೆಂಟರ್ ಇದೆ. ನಾನು one to five O clock ಅಲ್ಲಿ ಇರ್ತೀನಿ, ಸೆವೆನ್ ಟು ಏಟ್ ಓ ಕ್ಲಾಕ್ ಇರ್ತೀನಿ. ಮತ್ತು ನಮ್ಮದು ಗುಲ್ಬರ್ಗ ಹಾರ್ಟ್ ಫೌಂಡೇಶನ್ ಅಂತ ನಮ್ಮ ಹಾಸ್ಪಿಟಲ್ ಇದೆ. ಅದರಲ್ಲಿ ನಾವು ಎಲ್ಲ ಎಮರ್ಜೆನ್ಸಿ, ಅಂದರೆ ರಾತ್ರಿ ಮೂರು ಗಂಟೆಗೆ ಪೇಷಂಟ್ ಹಾರ್ಟ್ ಅಟ್ಯಾಕ್ ಬಂದಾಗ immediate immediately the best treatment for heart attack ಅಂದರೆ ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಂತ ಹೇಳಿ. ಬಂದ ತಕ್ಷಣ ಯಾವುದೇ ಇಂಜೆಕ್ಷನ್ ಕೊಡಲಿಲ್ಲ, ಡೈರೆಕ್ಟ್ಲಿ ಕ್ಯಾಥ್ಲ್ಯಾಬಿಗೆ ಕರ್ಕೊಂಡು ಹೋಗಿ ಒಂದು ಆಂಜಿಯೋಗ್ರಾಮ್ ಮಾಡಿ, ರಕ್ತನಾಳ ಓಪನ್ ಮಾಡಿ ಸ್ಟೆಂಟ್ ಹಾಕೋಕ್ಕೆ ಪ್ರೈಮರಿ ಆ ಫೆಸಿಲಿಟೀಸ್ ಕೂಡ ಅಲ್ಲಿ twenty four into seven.
Okay sir.
Doctor Iranna Hirapur ಅಂತ ಹೇಳಿ.
Thanks.
Sir, ಅದು ತೋರಿಸಿ.
Thank you.
The exercise band ಅಂತ ಹೇಳಿ. ಸೊ ಇದಂದ್ರೆ ನಾವು ಜಸ್ಟ್ ಈ ತರ ಈ ತರ ಮಾಡೋದು ಒಂದು ಫಿಸಿಕಲ್ ಎಕ್ಸರ್ಸೈಸ್ ಆಗ್ತದೆ, ಅಥವಾ ಕಾಲಿಗೆ ಹಿಡ್ಕೊಂಡು ಈ ತರ. ಅಂದ್ರೆ ಇದ್ರದ್ದು ಇದೊಂದು ನೀವು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಮಲ್ಟಿಪಲ್ ಬೆನಿಫಿಟ್ಸ್ ಗೊತ್ತಾಗುತ್ತೆ. ಅಂದ್ರೆ ಹೃದಯಘಾತ ಆದವರು ಹಾರ್ಟ್ ಪಂಪಿಂಗ್ ಕೆಪಾಸಿಟಿ, ನಾವು ನಡೆಯಬೇಕು, ಸ್ಟೆಪ್ಸ್ ಬೇಕು. ಅದಕ್ಕಿಂತ ನಾವು ಕೂತೆ ಕೂಡ ಇದೆಲ್ಲ ಮಾಡಿದ್ರೆ ನಮ್ಮ ಮಸಲ್ ಕೂಡ ಸ್ಟ್ರಾಂಗ್ ಆಗುತ್ತೆ, ಅವರು ಜಲ್ದಿ ಚೇತರಿಸ್ಕೊಳ್ಬೋದು. ಆಮೇಲೆ ಇದೊಂದು ಸ್ಪೈರೋಮೆಟ್ರಿ ಅಂತ ಹೇಳಿ, ಲಂಗ್ ಕಾಂಪ್ಲೈನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಲಂಗಿನ ಒಂದು ಕಾಂಪ್ಲೈನ್ಸ್ ಲೆವೆಲ್ ಜಾಸ್ತಿ ಆಗಲಿಕ್ಕೆ ಇದು ಒಂದು ಬಾಲು, ಎರಡು ಬಾಲ್ ಮಾಡಿದ್ರೆ ಲಂಗ್ ಕೆಪಾಸಿಟಿ ಇರುತ್ತೆ, ಆಟೋಮೆಟಿಕ್ ಹೆಚ್ಚಿಗೆ ಮಾಡ್ಬೋದು. ಲಂಗ್ಸ್ ಅಲ್ಲಿ ಒಂದು ಅಲ್ವಿಯೋಲರ್ ಅಂತ ಇರುತ್ತೆ, ಅದು ಸ್ವಲ್ಪ ಡೈಲೇಟೆಡ್ ಆಗಿರುತ್ತೆ. ಇದು ನಾವು ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ಎಲ್ಲ you can recruit the unused alveoli ಅಂತ ಹೇಳಿ.
Thank you.
ಇದು ಒಂದು ಎಕ್ಸರ್ಸೈಸ್ ನಾವು.
Okay, thank you.